ಗೋಲ್ಡ್ ಲೋನ್ ಇದ್ದವರಿಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಇಂದ ಗುಡ್ ನ್ಯೂಸ್ ನೀಡಲಾಗಿದೆ. ಜೀವನದ ಸಾಕಷ್ಟು ಕಷ್ಟಗಳಿಗೆ ತಕ್ಷಣ ಎಲ್ಲರೂ ಕೂಡ ಹಣದ ಅವಶ್ಯಕತೆಗೆ ಮನೆಯಲ್ಲಿರುವ ಚಿನ್ನವನ್ನ ಅಡವಿಟ್ಟು ಹಣವನ್ನ ಪಡೆಯುತ್ತಾರೆ. ಅಂತಹ ಗೋಲ್ಡ್ ಲೋನ್ ಪಡೆದಿರುವ ಎಲ್ಲಾ ಗ್ರಾಹಕರಿಗೆ ಬಂಪರ್ ಗಿಫ್ಟ್ ನೀಡಿದ ಭಾರತೀಯ ರಿಸರ್ವ್ ಬ್ಯಾಂಕ್. ಇನ್ಮುಂದೆ ಚಿನ್ನಾಭರಣ ಸಾಲಕ್ಕೆ ರಿಸರ್ವ್ ಬ್ಯಾಂಕ್ ಹೊಸ ರೂಲ್ಸ್ ಜಾರಿಗೊಳಿಸಿದೆ. ನೀವು ಕೂಡ ನಿಮ್ಮ ಚಿನ್ನವನ್ನ ಅಡಮಾನವಿಟ್ಟು ಹಣ ಪಡೆದುಕೊಂಡಿದ್ರೆ ಅಥವಾ ಈ ಹಿಂದೆ ಚಿನ್ನ ಅಡವಿಟ್ಟು ಸಾಲ ಪಡೆದಿದ್ರೆ ತಪ್ಪದೆ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೂ ಚಿನ್ನವನ್ನ ಸಾಲ ಪಡೆದವರಿಗೆ ಹಾಗೂ ಈ ಹಿಂದೆ ಚಿನ್ನವನ್ನ ಅಡವಿಟ್ಟು ಸಾಲ ಪಡೆದು ಅದನ್ನ ತೀರಿಸಿರುವ ಎಲ್ಲ ಗ್ರಾಹಕರಿಗೂ ಕೂಡ ಭರ್ಜರಿ ಬಂಪರ್ ಗಿಫ್ಟ್ ನೀಡಿದ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ. ನಮ್ಮ ಭಾರತೀಯರಿಗೆ ಚಿನ್ನ ಅಂದ್ರೆ ಪಂಚಪ್ರಾಣ. ಚಿನ್ನವಿಲ್ಲದೆ ಯಾವುದೇ ಸಮಾರಂಭಗಳು ನಮ್ಮ ಭಾರತೀಯರಲ್ಲಿ ಆಗುವುದೇ ಇಲ್ಲ. ಪ್ರತಿಯೊಂದು ಆಚರಣೆಗೂ ಅಲ್ಪ ಸ್ವಲ್ಪವನ್ನಾದರೂ ಚಿನ್ನವನ್ನ ಬಳಸೇ ಬಳಸುತ್ತಾರೆ. ಅದರಲ್ಲೂ ಭಾರತೀಯ ಮಹಿಳೆಯರು ಇಷ್ಟಪಡುವ ಹಳದಿ ಲೋಹದ ಚಿನ್ನ ಇತ್ತೀಚೆಗೆ ಲಕ್ಷ ಗಡಿ ದಾಟಿರುವ ಈ ಚಿನ್ನ ದಿನದಿಂದ ದಿನಕ್ಕೆ ಬಂಗಾರದ ಬೆಲೆಯು ಗಗನ ಮುಟ್ಟುತ್ತಿದೆ. ಚಿನ್ನಾಭರಣದ ಸಾಲಕ್ಕೆ ಆರ್ಬಿಐನಿಂದ ಹೊಸ ರೂಲ್ಸ್ ಜಾರಿಗೊಳಿಸಲಾಗಿದ್ದು, ಪ್ರತಿಯೊಬ್ಬ ಗ್ರಾಹಕರು ತಿಳಿದುಕೊಳ್ಳುವುದು ಅತ್ಯವಶ್ಯಕವಾಗಿದೆ. ಚಿನ್ನದ ಮೇಲೆ ಸಾಲ ಪಡೆದ ಪ್ರತಿಯೊಬ್ಬರೂ ತಪ್ಪದೆ ನೋಡಿ. ಈ ಬದಲಾವಣೆಗಳು ಚಿನ್ನದ ಸರಿಯಾದ ಮೌಲ್ಯಮಾಪನವನ್ನ ಖಚಿತಪಡಿಸುವುದು, ಸಾಲದಾತರ ಮತ್ತು ಸಾಲಗಾರರು ಇಬ್ಬರನ್ನ ರಕ್ಷಿಸುವುದು ಮತ್ತು ಚಿನ್ನದ ಸಾಲಗಳ ದುರುಪಯೋಗವನ್ನು ತಡೆಯುವ ಗುರಿಯನ್ನ ಹೊಂದಿದೆ. ಆರ್ಬಿಐ ಕರಡು ಚಿನ್ನದ ಸಾಲ ಮಾರ್ಗಸೂಚಿಗಳಲ್ಲಿ ಪ್ರಮುಖ ಬದಲಾವಣೆಗಳು: ಮೌಲ್ಯಕ್ಕೆ ಸಾಲ ಅನುಪಾತ. ಬಳಕೆ ಚಿನ್ನದ ಸಾಲಗಳಿಗೆ ಗರಿಷ್ಠ ಎಲ್ಟಿವಿ ಅನುಪಾತವನ್ನ 75%ಗೆ ನಿಗದಿಪಡಿಸಲಾಗಿದೆ. ಇದರರ್ಥ ಪ್ರತಿ 100 ರೂಪಾಯಿ ಮೌಲ್ಯದ ಚಿನ್ನವನ್ನ ಒತ್ತೆ ಇಡಲು ಸಾಲಗಾರನು 75 ರೂಪಾಯಿವರೆಗೆ ಸಾಲವನ್ನ ಪಡೆಯಬಹುದು. ಚಿನ್ನದ ಮೌಲ್ಯಮಾಪನ ಮೇಲಾಧಾರವಾಗಿ ಬಳಸುವ ಚಿನ್ನದ ಶುದ್ಧತೆಯನ್ನು ನಿರ್ಣಯಿಸಲು ಸಾಲ ನೀಡುವವರು ಪ್ರಮಾಣೀಕೃತ ಕಾರ್ಯವಿಧಾನಗಳನ್ನು ಸ್ಥಾಪಿಸಬೇಕು. ಈ ಮೌಲ್ಯಮಾಪನವನ್ನ ಅರ್ಹ ಪರೀಕ್ಷಕರು ನಡೆಸಬೇಕು ಮತ್ತು ಮೌಲ್ಯಮಾಪನದ ಸಮಯದಲ್ಲಿ ಚಿನ್ನವನ್ನ ಅಡ ಇಡುತ್ತಿರುವವರು ಹಾಜರಿರಬೇಕು. 22 ಕ್ಯಾರೆಟ್ ಶುದ್ಧತೆಯ ಆಧಾರದ ಮೇಲೆ ಚಿನ್ನವನ್ನ ಮೌಲ್ಯೀಕರಿಸಲಾಗುತ್ತದೆ ಮತ್ತು ಚಿನ್ನವು ಕಡಿಮೆ ಶುದ್ಧತೆಯನ್ನು ಹೊಂದಿದ್ರೆ ಮೌಲ್ಯವನ್ನ ಅದಕ್ಕನುಗುಣವಾಗಿ ಸರಿಹೊಂದಿಸಲಾಗುತ್ತದೆ. ಮಾಲೀಕತ್ವದ ಪುರಾವೆ. ಚಿನ್ನದ ಮಾಲೀಕತ್ವವನ್ನ ಸ್ಪಷ್ಟವಾಗಿ ಸ್ಥಾಪಿಸದ ಹೊರತು ಚಿನ್ನದ ಸಾಲಗಳನ್ನು ವಿಸ್ತರಿಸಲಾಗುವುದಿಲ್ಲ. ಮಾರಾಟದ ಮೂಲ ಬಿಲ್ ಇಲ್ಲದ ಸಾಲಗಾರರು ಮಾಲೀಕತ್ವವನ್ನು ಪರಿಶೀಲಿಸುವ ಘೋಷಣೆಯನ್ನ ಸಲ್ಲಿಸಬೇಕು. ಸಾಲದ ಉದ್ದೇಶ, ಬಳಕೆ ಮತ್ತು ಆದಾಯ ಉತ್ಪಾದಿಸುವ ಉದ್ದೇಶಗಳಿಗಾಗಿ ಸಾಲಗಳನ್ನು ವಿಭಿನ್ನವಾಗಿ ಪರಿಗಣಿಸಲಾಗುತ್ತದೆ. ಅಲ್ಲದೆ ಹಣವನ್ನ ಉದ್ದೇಶಿತ ಉದ್ದೇಶಗಳಿಗಾಗಿ ಬಳಸಲಾಗಿದೆ ಎಂದು ಖಚಿತಪಡಿಸಿಕೊಳ್ಳಲು ಸಾಲದಾತರು ಆದಾಯ ಉತ್ಪಾದಿಸುವ ಸಾಲಗಳ ಬಳಕೆಯನ್ನ ಮೇಲ್ವಿಚಾರಣೆಯಲ್ಲಿ ಮಾಡಬೇಕಾಗುತ್ತದೆ. ಬಳಕೆ ಸಾಲಗಳು, ವಿಶೇಷವಾಗಿ ಬುಲೆಟ್ ಸಾಲಗಳು, ಅಸಲು ಮತ್ತು ಬಡ್ಡಿಯನ್ನ ಮುಕ್ತಾಯದ ಸಮಯದಲ್ಲಿ ಪಾವತಿಸಲಾಗುತ್ತದೆ ಹಾಗೂ 12 ತಿಂಗಳುಗಳಿಗೆ ಮಿತಿಗೊಳಿಸಲಾಗುತ್ತದೆ. ಕೇವಲ ಚಿನ್ನದ ಮೌಲ್ಯ ಮಾತ್ರವಲ್ಲದೆ ಆದಾಯ ಉತ್ಪಾದಿಸುವ ಸಾಲದ ಮೊತ್ತ ಮತ್ತು ಅವಧಿಯು ಸಾಲಗಾರನ ಕ್ರೆಡಿಟ್ ಅವಶ್ಯಕತೆ ಮತ್ತು ಚಟುವಟಿಕೆಗಳಿಂದ ನಿರೀಕ್ಷಿತ ನಗದು ಹರಿವನ್ನ ಆಧರಿಸುತ್ತದೆ.
ಸಾಲದ ಪ್ರಮಾಣದ ಮೇಲಿನ ನಿರ್ಬಂಧಗಳು. ನೀವು ಸಾಲವನ್ನ ಪಡೆಯಲು ಚಿನ್ನವನ್ನ ಒತ್ತೆ ಇಡುತ್ತಿದ್ರೆ, ಸಾಲಕ್ಕಾಗಿ ಒತ್ತೆ ಇಡಬಹುದಾದ ಗರಿಷ್ಠ ಚಿನ್ನವನ್ನ ಪ್ರತಿ ಸಾಲಗಾರನಿಗೆ 1 ಕೆಜಿಗೆ ಮಿತಿಗೊಳಿಸಲಾಗಿದೆ. ಚಿನ್ನದ ನಾಣ್ಯಗಳಿಗೆ ಮಿತಿ. ಪ್ರತಿ ಸಾಲಗಾರನಿಗೆ 50 ಗ್ರಾಂ ಮತ್ತು ಬೆಳ್ಳಿ ನಾಣ್ಯಗಳಿಗೆ 500 ಗ್ರಾಂ ಮಿತಿ ಎಂಬ ನಿರ್ಬಂಧ ಹೇರಲಾಗುತ್ತಿದೆ. ಅಲ್ಲದೆ ಹಳೆಯ ಕಾಲದ ಎಲ್ಲ ಬಾಕಿಗಳನ್ನು ತೀರಿಸದ ಹೊರತು ಅದೇ ಚಿನ್ನದ ಮೇಲಾಧಾರವನ್ನ ಮತ್ತೆ ಮತ್ತೆ ಇಡುವುದಕ್ಕೆ ನಿಷೇಧಿಸಲಾಗಿದೆ. ಸಣ್ಣ ಸಾಲಗಾರನಿಗೆ ವಿನಾಯಿತಿಗಳು. ಈ ಮಧ್ಯೆ ತಕ್ಷಣದ ಆರ್ಥಿಕ ಅಗತ್ಯತೆಗಳಿಗೆ ಚಿನ್ನದ ಸಾಲಗಳನ್ನು ಅವಲಂಬಿಸಿರುವ ಬಡ ಮತ್ತು ಮಧ್ಯಮ ವರ್ಗದ ಕುಟುಂಬಗಳು ಅಸಮಾನವಾಗಿ ಪರಿಣಾಮ ಬೀರದಂತೆ ನೋಡಿಕೊಳ್ಳಲು 2 ಲಕ್ಷ ರೂಪಾಯಿಗಿಂತ ಕಡಿಮೆ ಸಾಲಗಳನ್ನು ಈ ಕಠಿಣ ನಿಯಮಗಳಿಂದ ವಿನಾಯಿತಿ ನೀಡಬೇಕೆಂದು ಹಣಕಾಸು ಸಚಿವಾಲಯ ಸೂಚಿಸಿದೆ. ಚಿನ್ನದ ಸಾಲಗಳು ಅನೇಕ ಕುಟುಂಬಗಳಿಗೆ ಜೀವನಾಡಿಯಾಗಿರುವ ತಮಿಳುನಾಡಿನಂತಹ ರಾಜ್ಯಗಳಲ್ಲಿ ಈ ವಿನಾಯಿತಿ ಮುಖ್ಯವಾಗಿದೆ. ಚಿನ್ನದ ಮೇಲೆ ಸಾಲ ಮಾಡಿ ಸಾಲ ತೀರಿಸದ ಕಾರಣ ಚಿನ್ನದ ಸಾಲದ ಡಿಫಾಲ್ಟ್ಗಳ ಸಂಖ್ಯೆ ಹೆಚ್ಚುತ್ತಾ ಇರುವುದು ಈ ಮಾರ್ಗಸೂಚಿಗಳಿಗೆ ಪ್ರಾಥಮಿಕ ಕಾರಣ. ಇದು ಎನ್ಪಿಎಗಳನ್ನು ಹೆಚ್ಚಿಸಲು ಕಾರಣವಾಗುತ್ತದೆ. ಚಿನ್ನದ ಮೌಲ್ಯ ಹೆಚ್ಚಾದಂತೆ ಸಾಲಗಳ ಸಂಖ್ಯೆಯೂ ಹೆಚ್ಚಿದೆ. ಸಾಲ ತೀರಿಸದ ಸಂದರ್ಭದಲ್ಲಿ ಚಿನ್ನವನ್ನ ಹರಾಜು ಮಾಡುವುದರಿಂದ ಸಾಲಗಾರನ ಹಣವನ್ನ ಮಾತ್ರವಲ್ಲದೆ ಗಮನಾರ್ಹ ಭಾವನಾತ್ಮಕ ಮೌಲ್ಯವನ್ನ ಹೊಂದಿರುವ ಅಮೂಲ್ಯವಾದ ಆಸ್ತಿಯನ್ನ ಸಹ ಕಳೆದುಕೊಳ್ಳಬಹುದು. ಚಿನ್ನದ ಮೌಲ್ಯ ಕಡಿಮೆಯಾದರೆ ಅಥವಾ ಸಾಲದಾತನು ಸಾಲದ ಪೂರ್ಣ ಮೌಲ್ಯವನ್ನ ಮರುಪಡೆದರೆ ವಿಫಲವಾದರೆ, ಚಿನ್ನದ ಮೌಲ್ಯಕ್ಕೆ ಹೋಲಿಸಿದರೆ ಅತಿಯಾದ ಸಾಲಗಳು ಸಾಲಗಾರನಿಗೆ ಗಮನಾರ್ಹ ಆರ್ಥಿಕ ಒತ್ತಡಕ್ಕೆ ಕಾರಣವಾಗಬಹುದು. ಅಡವಿಟ್ಟ ಚಿನ್ನದ ಮೊತ್ತವನ್ನು ಮಿತಿಗೊಳಿಸುವ ಮುಖಾಂತರ ಮತ್ತು ಮರು ಅಡವಿಟ್ಟ ಹಣವನ್ನು ನಿರ್ಬಂಧಿಸುವ ಮೂಲಕ ಆರ್ಬಿಐ ಹಣ ವರ್ಗಾವಣೆಯ ಅಪಾಯವನ್ನು ತಗ್ಗಿಸಲು ಪ್ರಯತ್ನಿಸುತ್ತಿದೆ. ಇದು ಪದೇ ಪದೇ ಸಾಲಗಳನ್ನು ಪಡೆಯಲು ದೊಡ್ಡ ಪ್ರಮಾಣದ ಚಿನ್ನವನ್ನು ಬಳಸಿದರೆ ಉಂಟಾಗಬಹುದು.